ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ನಾಳಿನ ಸಂಚಿಕೆಯಲ್ಲಿ ವೇದಾಂತ್ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ತುಂಬ ಬಳಲಿದ್ದ. ಅವನು ಎಷ್ಟೋ ದಿನಗಳ ಬಳಿಕ ಇಂದು ರಾತ್ರಿ ಬೇಗನೆ ಮಲಗಿ ನಿದ್ದೆ ಮಾಡಿದ್ದ. ರಾತ್ರಿ ಅದೆಷ್ಟೋ ಹೊತ್ತಿಗೆ ಅವನ ಸೆಲ್ ಫೋನ್ ಹೊಡೆದುಕೊಳ್ಳಲು ಆರಂಭಿಸಿದಾಗ ಅವನು ನಿದ್ದೆಯ ಅಮಲಿನಲ್ಲಿದ್ದ. ಥೂ, ಸರಿಯಾಗಿ ನಿದ್ದೆ ಮಾಡಕ್ಕೂ ಬಿಡಲ್ಲ, ಯಾರಪ್ಪ ಇಷ್ಟು ಹೊತ್ತಿನಲ್ಲಿ ನನಗೆ ಕಾಲ್ ಮಾಡ್ತಾ ಇರೋದು ಎಂದು ಶಪಿಸುತ್ತಲೇ ಅವನು ನೋಡಲು ಅದು ಸನ್ನಿಧಿಯ ಸೆಲ್ ಫೋನ್ನಿಂದ ಬಂದ ಕಾಲ್ ಎಂದು ಅವನಿಗೆ ಬೇರಾರೂ ಹೇಳುವ ಅವಶ್ಯಕತೆಯೇ ಇರಲಿಲ್ಲ. ಆದರೆ ಅವಳ ಸೆಲ್ ಫೋನ್ ಅವಳ ತಂದೆಯ ಬಳಿ ಇದೆ ಎಂದು ಅವನಿಗೆ ಗೊತ್ತಿತ್ತು. ಅವಳು ಕಾಲ್ ಮಾಡಲು ಸಾಧ್ಯವಿಲ್ಲ. ಅವನು ನಿದ್ದೆಕಣ್ಣಲ್ಲಿ ತನ್ನ ಸೆಲ್ ಫೋನ್ ತೆಗೆದು ಕಾಲ್ ರಿಸೀವ್ ಮಾಡಿ ಹಲೋ ಎಂದಾಗ ಇತ್ತ ಕಡೆಯಿಂದ ಕಾಲ್ ಮಾಡುತ್ತಿದ್ದ ಸನ್ನಿಧಿ ಬೇಕೆಂದೇ ಕರೆ ಸ್ಥಗಿತಗೊಳಿಸಿದ್ದಳು. ಇಂದು ತಂದೆಯ ಮಾತು ಕೇಳಿ ಅವಳನ್ನು ಹಿಡಿಯುವವರೇ ಇರಲಿಲ್ಲ. ಅಷ್ಟು ಸಂತೋಷವಾಗಿತ್ತು ಸನ್ನಿಧಿಗೆ. ಇಂದು ವೇದಾಂತ್ನನ್ನು ಆಟವಾಡಿಸಬೇಕೆಂದುಕೊಂಡಿದ್ದಳು. ಬಹುಶಃ ಅಂಕಲ್ ಕಾಲ್ ಮಾಡಿರ್ಬೇಕು ಎಂದು ಸುಮ್ಮನಾದ ವೇದಾಂತ್. ಆದರೆ ಅವನ ಸೆಲ್ ಫೋನ್ ಮತ್ತೆ ಮತ್ತೆ ಹೊಡೆದುಕೊಳ್ಳಲು ಆರಂಭಿಸಿತ್ತು. ಬಹುಶಃ ಅಂಕಲ್ಗೆ ಏನೋ ಕಷ್ಟ ಆಗಿರ್ಬೇಕು, ನನ್ನ ಹತ್ರ ಹೇಳ್ಕೊಳ್ಳೋಕೆ ಸಂಕೋಚ ಪಟ್ಕೋತಿದ್ದಾರೆ. ಹೇಗೂ ನನಗೆ ಅವರ ಮನೆ ಗೊತ್ತಿದೆಯಲ್ಲ, ನಾನೇ ಅಲ್ಲಿಗೆ ಹೋದ್ರಾಯಿತು ಎಂದುಕೊಂಡು ಬಟ್ಟೆ ಬದಲಾಯಿಸಿ ಹೊರಟ ವೇದಾಂತ್. ಸನ್ನಿಧಿಗೆ ಇಂದು ಅವನನ್ನು ಆಟ ಆಡಿಸುವ ಮನಸ್ಸು. ಮತ್ತೆ ಕಾಲ್ ಮಾಡಿದ್ದಳು. ಅವನು ಕರೆ ಸ್ವೀಕರಿಸುತ್ತಲೇ ಸ್ಥಗಿತಗೊಳಿಸುತ್ತಿದ್ದಳು. ಮನೆಯವರಾರಿಗೂ ಗೊತ್ತಾಗದೆ ಸನ್ನಿಧಿ ಕಾಲ್ ಮಾಡುತ್ತಿದ್ದಾಳೆ. ಆದರೆ ವೇದಾಂತ್ ಅವರ ಮನೆಗೆ ಹೊರಟು ಬರುತ್ತಿದ್ದಾನೆ. ಮುಂದೆ ಏನಾಗುತ್ತೆ? ಸನ್ನಿಧಿ ವೇದಾಂತ್ ಜೊತೆಗೆ ಆಟವಾಡಲು ಹೊರಟು ಸಿಕ್ಕಿಹಾಕಿಕೊಳ್ಳುತ್ತಾಳಾ? ಮಕ್ಕಳಾಟ ಆಡಲು ಹೋಗಿ ಪೇಚಿಗೆ ಸಿಕ್ಕಿಹಾಕಿಕೊಳ್ಳುತ್ತಾಳಾ? ಮುಂದಿನ ಸಂಚಿಕೆಯಲ್ಲಿ. ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ. Thank you for watching.